ನಾವು ದೇವರ ಅನುಗ್ರಹಭರಿತ ವಾಕ್ಯಗಳನ್ನು ಕೇಳುವಾಗ ಮತ್ತು ಸುವಾರ್ತೆಯನ್ನು ಬೋಧಿಸುವಾಗ ಮುಳ್ಳುಗಿಡಗಳು ಮತ್ತು ಕಳೆಗಳು ದಟ್ಟವಾಗಿ ಬೆಳೆದು ಅಸಂಖ್ಯಾತ ರೀತಿಯಲ್ಲಿ ಸಿಕ್ಕಿಹಾಕಿಕೊಂಡಿರುವ ಗೇಯದ ಭೂಮಿಯಲ್ಲಿ ನಾವು ಬೀಜಗಳನ್ನು ಬಿತ್ತಬಾರದು.
은혜로운 복음의 말씀을 듣고 복음의 말씀을 또 전파하게 될 때에 이미 우거져서 가시덤불이 수도 없이 이리저리 얽히고 설켜있는 이러한 가운데서 씨를 뿌리거나 절대 파종하지 말라고 했습니다. 우리 마음부터 참 갈아야 되겠습니다.
ನಾವು ನಮ್ಮ ಕಠಿಣ ಹೃದಯವನ್ನು ನಿರಂತರವಾಗಿ ಗೇಯುತ್ತಿರಬೇಕು.
쉽게 말하면 쟁기질을 해버려야 됩니다.
ಸರಳವಾಗಿ ಹೇಳುವುದಾದರೆ, ನಾವು ಅದನ್ನು ಗೇಯಬೇಕು.
우리 마음이 옥토처럼 아름다워졌을 때, 그럴 때라야만이 비로소 60배, 30배, 100배 아름다운 열매를 결실할 수가 있더라는 것이죠.
ನಮ್ಮ ಹೃದಯವು ಒಳ್ಳೆಯ ಮಣ್ಣಿನಂತೆ ಸುಂದರವಾದಾಗ ಮಾತ್ರ ನಾವು 30ರಷ್ಟು, 60ರಷ್ಟು ಅಥವಾ 100ರಷ್ಟು ಸುಂದರವಾದ ಫಲವನ್ನು ಪಡೆಯಬಹುದು. ಮತ್ತಾಯನು ಅಧ್ಯಾಯ 9 ವಚನ 18ನ್ನು ಒಟ್ಟಿಗೆ ನೋಡೋಣ.
마태복음 9장 18절 말씀 함께 보시기 바랍니다.
ಹೀಗೆ ಆತನು ಅವರೊಂದಿಗೆ ಮಾತಾಡುತ್ತಿರುವಾಗ ಒಬ್ಬ ಅಧಿಕಾರಿ ಬಂದು ಆತನಿಗೆ ಅಡ್ಡಬಿದ್ದು, ನನ್ನ ಮಗಳು ಈಗಲೇ ತೀರಿಹೋದಳು, ಆದಾಗ್ಯೂ ನೀನು ಬಂದು ಆಕೆಯ ಮೇಲೆ ಕೈ ಇಟ್ಟರೆ ಬದುಕುವಳು ಎಂದು ಬೇಡಿಕೊಳ್ಳಲು.
예수께서 이 말씀을 하실 때에 한 직원이 와서 절하고 가로되 내 딸이 당장 죽어사오니 오셔서 그 몸에 손을 얹으소서. 그러면 살겠나이다 하시니 예수께서 일어나 따라가시매 제자들도 가더니 12해를 혈루증으로 앓은 여자가 예수의 뒤로 와서 그 겉옷가를 만지니 이는 제 마음에 그 겉옷만 만져도 구원을 받겠다 함이라 하였습니다.
ಯೇಸು ಎದ್ದು ತನ್ನ ಶಿಷ್ಯರನ್ನು ಕರಕೊಂಡು ಅವನ ಹಿಂದೆ ಹೋದನು. ಅಷ್ಟರಲ್ಲಿ 12 ವರುಷದಿಂದ ರಕ್ತಕುಸುಮ ರೋಗವಿದ್ದ ಒಬ್ಬ ಹೆಂಗಸು, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು ನೆಟ್ಟಗಾಗುವೆನು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಹಿಂದಿನಿಂದ ಬಂದು ಆತನ ಉಡುಪಿನ ಗೊಂಡೆಯನ್ನು ಮುಟ್ಟಿದಳು.
예수께서 돌이켜 그를 보시며 가라사대 딸아 안심하라, 네 믿음이 너를 구원하였다 하시니 여자가 그 시로 구원을 받으니라 하였습니다.
ಆಗ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥಮಾಡಿತು ಅಂದನು. ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು.
예수님 당시에도 모든 사람들은 지나가는 그 예수님을 한낱 목수의 그 아들로 생각했고 미천한 신분의 어떤 한 개인 인간으로서 이와 같이 여겼을 때에 이 여인의 마음으로서는 예수님의 이 옷깃만 만진다 할지라도 이분은 모든 것을 다 이루실 수 있는 분이라는 사실을 그만큼 믿었습니다.
ಯೇಸುವಿನ ಸಮಯದಲ್ಲಿ ಹೆಚ್ಚಿನ ಜನರು ಅವರನ್ನು ಕೇವಲ ಬಡಗಿಯ ಮಗನೆಂದು ಭಾವಿಸಿದರು ಮತ್ತು ಅವರನ್ನು ಕೆಳಮಟ್ಟದ ಸಾಮಾನ್ಯ ವ್ಯಕ್ತಿ ಎಂದು ಪರಿಗಣಿಸಿದರು. ಎಷ್ಟಾದರೂ ಈ ಹೆಂಗಸು ತನ್ನ ಹೃದಯದಲ್ಲಿ ಯೇಸು ಎಲ್ಲವನ್ನೂ ಮಾಡಬಲ್ಲನೆಂದು ದೃಢವಾಗಿ ನಂಬಿದ್ದಳು ಮತ್ತು ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು ನೆಟ್ಟಗಾಗುವೆನು ಎಂದು ಯೋಚಿಸಿದಳು.
모든 사람들이 외적으로 볼 때는 다 똑같은 사람의 어떤 외관을 갖추었어도 거기에 작용되는 보이지 않는 세계 속에서의 사람들의 그 믿음이 각각 달랐습니다.
ಮನುಷ್ಯರಾಗಿ ಪ್ರತಿಯೊಬ್ಬರೂ ಬಾಹ್ಯ ನೋಟವನ್ನು ಹೊಂದಿದ್ದರೂ ಅದೃಶ್ಯ ಲೋಕದಲ್ಲಿ ಎಲ್ಲರೂ ವಿಭಿನ್ನ ಮಟ್ಟದ ನಂಬಿಕೆಯನ್ನು ಹೊಂದಿದ್ದಾರೆ.
옷깃을 가만히 만지고 있는 그 여인의 마음을 알았기 때문에 여인아, 네 믿음이 너를 구원했다.
ಸದ್ದಿಲ್ಲದೆ ಆತನ ಉಡುಪನ್ನು ಮುಟ್ಟಿದ ಹೆಂಗಸಿನ ಹೃದಯವನ್ನು ತಿಳಿದ ಯೇಸು, ಹೆಂಗಸೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಎಂದು ಹೇಳಿದರು.
그 예수님의 옷깃을 만진 그 여인과 같은 이와 같은 그 마음들을 우리가 다 지니게 될 때에 이런 가운데서는 100배, 1000배, 10,000배의 아름다운 열매라도 결실할 수가 있는 거 아니겠습니까?
ನಾವೆಲ್ಲರೂ ಯೇಸುವಿನ ಉಡುಪನ್ನು ಮುಟ್ಟಿದ ಹೆಂಗಸಿನ ಹೃದಯವನ್ನು ಹೊಂದಿರುವಾಗ ನಾವು 100 ಪಟ್ಟು ಅಥವಾ 1000 ಪಟ್ಟು ಸುಂದರವಾದ ಫಲವನ್ನು ಪಡೆಯಲು ಸಾಧ್ಯವಿದೆ, ಅಲ್ಲವೇ?
이것이 바로 좋은 땅에 떨어진 씨앗이라고 볼 수 있겠습니다.
ಇದನ್ನು ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜವಾಗಿ ಕಾಣಬಹುದು. ವಚನ 23ರೊಂದಿಗೆ ಮುಂದುವರಿಸೋಣ.
계속해서 24절
ಆಮೇಲೆ ಯೇಸು ಆ ಅಧಿಕಾರಿಯ ಮನೆಗೆ ಬಂದು ವಾದ್ಯಗಾರರನ್ನು ಗದ್ದಲ ಮಾಡುವ ಜನರ ಗುಂಪನ್ನು ಕಂಡು,
예수께서 그 직원의 집에 가사 피리 부는 자들과 토로하는 자들을 보시고 가라사대 물러가라. 이 소녀가 죽은 것이 아니라 잔다 하시니 저들이 비웃더라.
ಹೊರಗೆ ಹೋಗಿರಿ, ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಾಳೆ ಅನ್ನಲು ಅವರು ಆತನನ್ನು ಹಾಸ್ಯ ಮಾಡಿದರು.
무리를 내어보낸 후에 예수께서 들어가서 소녀의 손을 잡으시고 일어나는지라 그 소문이 그 온 땅에 퍼지더라 했습니다.
ಜನರನ್ನು ಹೊರಕ್ಕೆ ಕಳುಹಿಸಿದ ಮೇಲೆ ಆತನು ಒಳಕ್ಕೆ ಹೋಗಿ ಆಕೆಯ ಕೈ ಹಿಡಿಯಲು ಆಕೆ ಎದ್ದಳು. ಈ ಸುದ್ದಿ ಆ ದೇಶದೊಳಗೆಲ್ಲಾ ಹಬ್ಬಿತು.
예수께서 거기서 떠나가실새 두 소경이 따라오며 소리질러 가로되 다윗의 자손이여 우리를 불쌍히 여기소서 하더니 예수께서 집에 들어가시매 소경들이 나아오더니 예수께서 이르시되 내가 능히 이 일을 할 줄 믿느냐?
ಯೇಸು ಅಲ್ಲಿಂದ ಹೋಗುವಾಗ ಇಬ್ಬರು ಕುರುಡರು, ದಾವೀದನ ಕುಮಾರನೇ, ನಮ್ಮನ್ನು ಕರುಣಿಸು ಎಂದು ಕೂಗುತ್ತಾ ಆತನ ಹಿಂದೆ ಹೋದರು. ಆತನು ಮನೆಗೆ ಬಂದಾಗ ಆ ಕುರುಡರು ಆತನ ಬಳಿಗೆ ಬಂದರು. ಯೇಸು ಅವರನ್ನು, ನಾನು ಇದನ್ನು ಮಾಡಬಲ್ಲೆನೆಂಬುದನ್ನು ನಂಬುತ್ತಿರೋ ಎಂದು ಕೇಳಿದ್ದಕ್ಕೆ ಅವರು, ಹೌದು ಸ್ವಾಮೀ, ನಂಬುತ್ತೇವೆ ಅಂದರು.
대답하되 주여 그러하오이다 하니 이에 예수께서 저희 눈을 만지시며 가라사대 너희 믿음대로 되라 하신대 그 눈들이 밝아진지라.
ಆಗ ಆತನು ಅವರ ಕಣ್ಣುಗಳನ್ನು ಮುಟ್ಟಿ, ನೀವು ನಂಬಿದಂತೆ ನಿಮಗೆ ಆಗಲಿ ಅಂದನು. ಆಗ ಅವರಿಗೆ ಕಣ್ಣು ಬಂದವು. ಈ ಜನರ ಹೃದಯವು ನಿಜವಾಗಿಯೂ ಒಳ್ಳೆಯ ಮಣ್ಣಿನಂತಿದೆ.
이들의 마음밭은 정말 좋은 옥토입니다. 옥토.
ಅದೇ ಕ್ರಮವನ್ನು ಯಾರಾದರೂ ತೆಗೆದುಕೊಳ್ಳಬಹುದು, ಆದರೆ ಅವರು ಯಾವ ಮನಸ್ಥಿತಿಯೊಂದಿಗೆ ಅಂತಹ ಕ್ರಮವನ್ನು ತೆಗೆದುಕೊಂಡರು ಎಂಬುದು ಮುಖ್ಯವಾದ ಅಂಶವಾಗಿದೆ.
행동은 누구나 다 할 수 있는데 어떤 마음가짐으로서 그런 행동을 했느냐는 그게 중요한 것입니다.
ಇಲ್ಲಿ ಈ ವಚನದಲ್ಲಿ ಇಬ್ಬರು ಕುರುಡರು, ದಯವಿಟ್ಟು ನಮ್ಮ ಕಣ್ಣುಗಳನ್ನು ತೆರೆಯಿರಿ ಎಂದು ಕೂಗಿದರು.
여기도 지금 두 소경이 우리 눈을 열어주소서 열어주소서 누구든지 그렇게는 외칠 수 있는데 어떤 믿음과 어떤 마음으로 그렇게 외치는가.
ಯಾರಾದರೂ ಹಾಗೆ ಕೂಗಬಹುದು, ಆದರೆ ನಾವು ಗಮನ ಹರಿಸಬೇಕಾಗಿರುವುದು ಅವರಲ್ಲಿದ್ದ ನಂಬಿಕೆ ಮತ್ತು ಹೃದಯವಾಗಿದೆ.
그 마음 가운데 일말의 의심이라든가 그리스도를 향해 있던 그 모든 마음에 있어서 조금이라도 부패하거나 잘못된 어떤 내용들이 전혀 없었습니다.
ಅವರ ಹೃದಯದಲ್ಲಿ ಯಾವುದೇ ಸಂದೇಹವಿರಲಿಲ್ಲ. ಕ್ರಿಸ್ತನ ಕಡೆಗಿದ್ದ ಅವರ ನಂಬಿಕೆಯಲ್ಲಿ ಯಾವುದೇ ಭ್ರಷ್ಟಾಚಾರ ಅಥವಾ ತಪ್ಪುಗಳು ಖಂಡಿತವಾಗಿ ಇರಲಿಲ್ಲ. ಆದ್ದರಿಂದ ನೀವು ನಂಬಿದಂತೆ ನಿಮಗೆ ಆಗಲಿ ಎಂದು ಯೇಸು ಹೇಳಿದಾಗ ಅವರ ಕಣ್ಣುಗಳು ತೆರೆದವು.
그 예수님께서 너희 믿음대로 되라고 했을 때 그들의 눈이 다 열리게 되었습니다.
ಇಂದಿನಿಂದ ನಾವು ಸಹ ಅಂತಹ ಹೃದಯವನ್ನು, ಅಂದರೆ ಉತ್ತರಗಳನ್ನು ಸ್ವೀಕರಿಸುವ ಹೃದಯವನ್ನು ಹೊಂದಿರಬೇಕು.
우리도 이제 이런 마음을 가져야 되겠습니다. 이렇게 응답받을 수 있는 마음들 말이죠. 가시든 뿌리든 무엇이든 완전히 다 제거시켜버리고 그런 아름다운 옥토로서 만들어두고 난 여름에 100배, 1000배 아름다운 열매를 결실할 수 있는 여러분과 제가 하나씩 되기를 부탁드립니다.
ನೀವು ಮತ್ತು ನಾನು ನಮ್ಮ ಹೃದಯದಲ್ಲಿರುವ ಮುಳ್ಳುಗಿಡಗಳು ಮತ್ತು ಕಳೆಗಳನ್ನು ತೆಗೆದುಹಾಕಲು ಹಾಗೂ ನಮ್ಮ ಹೃದಯವನ್ನು ಒಳ್ಳೆಯ ನೆಲದಲ್ಲಿ ಸುಂದರವಾಗಿಸಲು ಸಾಧ್ಯವಾಗುತ್ತದೆ ಎಂದು ನಾನು ನಿರೀಕ್ಷಿಸುತ್ತೇನೆ. ಹಾಗಾಗಿ ನಾವು 100 ಪಟ್ಟು ಅಥವಾ 1000 ಪಟ್ಟು ಸುಂದರವಾದ ಫಲವನ್ನು ಪಡೆಯಬಹುದು.